ಟಾಟಾ ಕಂಪನಿ ಹಿಟಾಚಿಯನ್ನ ಖರೀದಿ ಮಾಡಿ ರೋಸಿ ಹೋದ ಗ್ರಾಹಕ. ಐವತ್ತೆರಡು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದಂಥ ಟಾಟಾ ಹಿಟಾಚಿ ಮೂರೇ ತಿಂಗಳಿಗೆ ರಿಪೇರಿಗೆ ಬಂದಿದೆ. ಕಳೆದ ಎರಡು ತಿಂಗಳಿನಿಂದ ಕಂಪನಿಗೆ ಪ್ರಾಬ್ಲಮ್ ಹೇಳಿದ್ರು ಕೂಡ don't care, ರೋಸಿ ಹೋಗಿದ್ದಾನೆ ಗ್ರಾಹಕ.
ಯಾವತ್ತು ತಂದು ಹಾಕಿರಿ?
ಗಿರೀಶ್ನಿಂದ ಶೋರೂಮ್ಗೆ ಬೀಗ, ಈಗ ಸಿಬ್ಬಂದಿಯನ್ನ ಹೊರಹಾಕಿ ಶೋರೂಮ್ಗೆ ಬೀಗ ಹಾಕಿದ್ದಂಥ ಗಿರೀಶ ನೋಡಿ, ತಗೊಂಡು ಜಾಸ್ತಿ ದಿನ ಆಗ್ಲಿಲ್ಲ, ಎರಡು ತಿಂಗಳಿಗೆ ಕೈ ಕೊಟ್ಟಿದೆ.
ಹಾಂ.
ಅದನ್ನು ಹೋಗಿ ಹೇಳಿದ್ರೆ ಅವರು ಕೇರೆ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಬೇಗನೆ ಜಡ್ದು ಬಿಟ್ಟಿದ್ದಾನೆ.
ಬೂಮ್ ಅಂದರೆ ಏನು? ಹಾಂ.
ಕಳೆದ ಎರಡು ತಿಂಗಳಿಂದ ಆರೋಪ ಕೇಳಿ ಬರ್ತಾ ಇದೆ, ಆದರೂ ಕೂಡ ಏನು ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಂ.
ಶೋರೂಮ್ ಡೋರ್ಗೆ ಹಿಟಾಚಿಯನ್ನ ಅಡ್ಡಲಾಗಿ ನಿಲ್ಲಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಓಕೆ.
ತುಮಕೂರಿನ ಅಂತರಸನಹಳ್ಳಿ ಬಳಿ ಇರುವಂತಹ ಶೋರೂಮ್ ಅದು, ಟಾಟಾ ಕಂಪನಿ ಹಿಟಾಚಿ ಅದು. ಐವತ್ತೆರಡು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದಂಥ ಟಾಟಾ ಹಿಟಾಚಿ ಮೂರೇ ತಿಂಗಳಿಗೆ ರಿಪೇರಿಗೆ ಬಂದು ನಿಂತಿದೆ. ರಿಪೇರಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೂ ಕೂಡ ಅವರು ಏನು ಕೇರೆ ಮಾಡ್ತಾ ಇಲ್ಲ. ರೋಸಿ ಹೋದಂಥ ಗ್ರಾಹಕ ಪಾಪ ಎಷ್ಟು ದಿನ ನೋಡ್ತಾನೆ, ಕಡಿಮೆ ದುಡ್ಡೇನ್ರಿ ಅದು. ಐವತ್ತೆರಡು ಲಕ್ಷ ಕೊಟ್ಟಿರುವಂಥ ಒಂದು ಹಿಟಾಚಿ ಈ ರೀತಿಯಾಗಿ ಒಂದು ತೊಂದರೆಗೆ ಈಡಾಗಿದೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ.
ಫುಲ್ಲು ತುಂಬ ಸ್ಟ್ಯಾಂಡರ್ಡ್ ಆಗಿದ್ದೀವಿ. ನಿಮ್ಗೆ ಏನೇ ಕ ಪ್ರಾಬ್ಲಮ್ ಬಂದ್ರೂ ಅರ್ಧ ಹೊತ್ತಲ್ಲಿ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅಂತೇಳಿ ನಮಗೆ ಗಾಡಿ ಕೊಟ್ಟು, ಇದನ್ನು ಯಾವುದೇ ಕಾರಣಕ್ಕೂ ಯಾರೇ ಕಸ್ಟಮರ್ ಆಗಲಿ, ರೈತರಾಗಲಿ ಮತ್ತು ಕಾಂಟ್ರಾಕ್ಟ್ಗಳಾಗಲಿ ಈ ಗಾಡಿ ತಗೊಂಬೇಕಾದ್ರೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಿ ಮುಂದೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇವ್ರು ಏನು ಮಾಡ್ತಾರೆ, ಇವತ್ತು ನೈಟ್ ಬರ್ತಾರೆ, ಬಂದು ಕೆಲಸ ಮಾಡೋಕೆ ಬಂದು ರೆಡಿ ಮಾಡೋಕೆ ಬಂದರು, ನೀವು ಏನು ಮಾಡ್ತೀರಪ್ಪ ನಮಗೆ ಕಂಪ್ಲೇಂಟ್ ಸಾಲ್ವ್ ಮಾಡಿಕೊಡಿ ಅಂದರೆ, ಸರ್ ನಾವೇನು ಮಾಡೋಕ್ಕೆ ಬರಲ್ಲ, ನಮಗೆ ಮ್ಯಾಲೆ ಒಂದು ಐಟಮ್ ಏನದು ಬಿಚ್ಚಿ ಚೆಕ್ ಮಾಡಿ ಅಂದರೆ ನಮಗೆ ಮ್ಯಾಲಿಂದ ಮೇಲೆ ಬರಬೇಕು, ನಮಗೆ ಮ್ಯಾಲ್ಗಡೆಯಿಂದ ಮೇಲೆ ಬರಬೇಕು.
ಅಲ್ಲ, ಟಾಟಾ ಮೇಲೆ ಹೋಪ್ ಇದೆಯಾ, ನಂಬಿಕೆ ಇದೆಯಾ, ವಿಶ್ವಾಸ ಇದೆ?
ಟಾಟಾ ಮೇಲೆ ಹೋಪ್ ಕಳ್ಕೊಂಬಿಟ್ಟಿದ್ದೀವಿ ಸರ್ ನಾವು, ಫುಲ್ಲು ತುಂಬ ಕಳ್ಕೊಂಬಿಟ್ಟಿದ್ದೀನಿ ನಾನು ಇವತ್ತು.
ಹ್ಞೂ ಹ್ಞೂ ಯಾಕೆ?
ಇವತ್ತು ಹಿಂದೆ ಇದ್ದಂಥ ಟಾಟಾ ಕ ಟಾಟಾ ನಾವು ಅವ್ರು ಹೇಳ್ತಾ ಇದ್ದಿದ್ದು ಲೆಕ್ಕಾಚಾರಕ್ಕೆ, ಅವ್ರು ಶಿವಾನಂದ್ ಅಂತೇಳಿ ಸೇಲ್ಸ್ ಮ್ಯಾನೇಜರು ನಮ್ಗೆ ಹೇಳಿ ತಲೆಗೆ ತುಂಬ್ತಾ ಇದ್ದು ನೋಡಿದಾಗ ನಾವು ಬೇರೆ ಜೆ ಸಿ ಬಿ ತಗೊಳಕ್ಕೆ ಹೋಗಿದ್ದು, ತಗೊಂಡು ರೆಡಿ ಬುಕ್ಕಿಂಗ್ ಮಾಡಿದರು ಬೇಜಾರಾಗಿ ಬಂದು ನಾವು ಇಲ್ಲಿ ತಗೊಂಡು.
ಹಾಂ ಹ್ಞೂ ಹಾಂ ಹಾಂ ಈ ಕಡೆ ನೋಡೋಣ.
ನಮ್ಮ ಜೆ ಸಿ ಬಿನೂ ಬೇರೆ ಇದೆ, ಅದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ಅದನ್ನು ನಾವು ತಗೊಳಕ್ಕೆ ಹೋಗಿದ್ದಾಗ ಇವರು ತಮ್ಮನ್ನು ಏನೇನೋ ತಲೆ ತುಂಬಿ ಹಿಂಗೈತೆ ಹಂಗೈತೆ, ನಮ್ಮದು ಇದೆ ಸರ್ ಲೋಕಲ್ಲು ಚೆನ್ನಾಗಿದೆ, ಲೋಕಲಲ್ಲಿ ಕಂಪ್ನಿ ಟಾಟಾ ಕಂಪ್ನಿ ಅಂತೇಳಿ ಬಂದು ಇವತ್ತು ಕೊಟ್ಟಿದ್ದು ಕೊಟ್ಟದೊಂದು ಒಂಥರ ಆದರೆ ಇವತ್ತು ನಾವು ನೋವು ಅನುಭವಿಸ್ತಾ ಇರೋದು ಒಂಥರ ಆಗಿದೆ ಸರ್.
ಬೇರೆ ಕಸ್ಟಮರ್ಗೆ ಏನು?
ಟಾಟಾ ಕಂಪ್ನಿಯಲ್ಲಿ ಗಾಡಿ ಕೊಡ್ತಕ್ಕಂಥ ಕೊಡ್ಬೇಕಾದ್ರೆ ಸಾರ್ ನಮ್ಮದು ಸ್ಟ್ಯಾಂಡರ್ಡ್ ಕಂಪ್ನಿ, ಹೈಟೆಕ್ಕು ನಮ್ಮದು ಫುಲ್ಲು ತುಂಬ ಸ್ಟ್ಯಾಂಡರ್ಡ್ ಆಗಿದ್ದೀವಿ, ನಿಮ್ಗೆ ಏನೇ ಕ ಪ್ರಾಬ್ಲಮ್ ಬಂದ್ರೂ ಅರ್ಧ ಹೊತ್ತಲ್ಲಿ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅಂತೇಳಿ ನಮಗೆ ಗಾಡಿ ಕೊಟ್ಟು, ಇದನ್ನು ಯಾವುದೇ ಕಾರಣಕ್ಕೂ ಯಾರೇ ಕಸ್ಟಮರ್ ಆಗಲಿ, ರೈತರಾಗಲಿ ಮತ್ತು ಕಾಂಟ್ರಾಕ್ಟ್ಗಳಾಗಲಿ ಈ ಗಾಡಿ ತಗೊಂಬೇಕಾದ್ರೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಿ ಮುಂದೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರು ಏನು ಮಾಡ್ತಾರೆ, ಇವತ್ತು ನೈಟ್ ಬರ್ತಾರೆ, ಬಂದು ಕೆಲಸ ಮಾಡೋಕೆ ಬಂದು ರೆಡಿ ಮಾಡೋಕೆ ಬಂದರು, ನೀವು ಏನು ಮಾಡ್ತೀರಪ್ಪ ನಮಗೆ ಕಂಪ್ಲೇಂಟ್ ಸಾಲ್ವ್ ಮಾಡಿಕೊಡಿ ಅಂದರೆ, ಸರ್ ನಾವೇನು ಮಾಡೋಕ್ಕೆ ಬರಲ್ಲ, ನಮಗೆ ಮ್ಯಾಲೆ ಒಂದು ಐಟಮ್ ಏನದು ಬಿಚ್ಚಿ ಚೆಕ್ ಮಾಡಿ ಅಂದರೆ ನಮಗೆ ಮ್ಯಾಲಿಂದ ಮೇಲೆ ಬರಬೇಕು, ನಮಗೆ ಮ್ಯಾಲ್ಗಡೆಯಿಂದ ಮೇಲೆ ಬರಬೇಕು.
ಅಲ್ಲ, ಟಾಟಾ ಮೇಲೆ ಹೋಪ್ ಇದೆಯಾ, ನಂಬಿಕೆ ಇದೆಯಾ, ವಿಶ್ವಾಸ ಇದೆ?
ಟಾಟಾ ಮೇಲೆ ಹೋಪ್ ಕಳ್ಕೊಂಬಿಟ್ಟಿದ್ದೀವಿ ಸರ್ ನಾವು, ಫುಲ್ಲು ತುಂಬ ಕಳ್ಕೊಂಬಿಟ್ಟಿದ್ದೀನಿ ನಾನು ಇವತ್ತು.
ಹ್ಞೂ ಹ್ಞೂ ಯಾಕೆ?
ಇವತ್ತು ಹಿಂದೆ ಇದ್ದಂಥ ಟಾಟಾ ಕ ಟಾಟಾ ನಾವು ಅವ್ರು ಹೇಳ್ತಾ ಇದ್ದಿದ್ದು ಲೆಕ್ಕಾಚಾರಕ್ಕೆ, ಅವ್ರು ಶಿವಾನಂದ್ ಅಂತೇಳಿ ಸೇಲ್ಸ್ ಮ್ಯಾನೇಜರು ನಮ್ಗೆ ಹೇಳಿ ತಲೆಗೆ ತುಂಬ್ತಾ ಇದ್ದು ನೋಡಿದಾಗ ನಾವು ಬೇರೆ ಜೆ ಸಿ ಬಿ ತಗೊಳಕ್ಕೆ ಹೋಗಿದ್ದು, ತಗೊಂಡು ರೆಡಿ ಬುಕ್ಕಿಂಗ್ ಮಾಡಿದರು ಬೇಜಾರಾಗಿ ಬಂದು ನಾವು ಇಲ್ಲಿ ತಗೊಂಡು.
ಹಾಂ ಹ್ಞೂ ಹಾಂ ಹಾಂ.
ನಮ್ಮ ಜೆ ಸಿ ಬಿನೂ ಬೇರೆ ಇದೆ, ಅದು ತುಂಬ ಚೆನ್ನಾಗಿ.